ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ. ಧನ್ಪೇ ಅಪ್ಲಿಕೇಶನ್ನಲ್ಲಿ ನೋಡಿ, ಧನ್ಪೇ ಇದು Best recharge commission application ನೋಡಿ. ಈ ಅಪ್ಲಿಕೇಶನಲ್ಲಿ ಎಷ್ಟು ರಿಚಾರ್ಜ್ ಮಾಡಿದರೆ ಎಷ್ಟು ಕಮಿಷನ್ ಸಿಗ್ಬೋದು ಅಂತಂದು ಹೇಳ್ಕೊಡ್ತೀನಿ ನೋಡಿ. ಇವಾಗ ಕಮೆಂಟ್ ಮೂಲಕ ತಿಳಿಸಿದರು, ಇಷ್ಟು 230 ರೂಪಾಯಿ ಅವ್ರದ್ದು ಜಿಯೋ ನಂಬರ್ದು 239 ರೂಪಾಯಿ ರಿಚಾರ್ಜ್ ಮಾಡಿದರೆ ನನಗೆ ಎಷ್ಟು ರೂಪಾಯಿ ಕಮಿಷನ್ ಸಿಗುತ್ತೆ ಅಂತಂದು ಕೇಳಿದರು ಒಬ್ಬರು, ಕಮೆಂಟ್ ಮೂಲಕ ತಿಳಿಸಿದ್ರು ಒಂದಿಬ್ಬರು. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ರಿಚಾರ್ಜ್ ಮಾಡೋದ್ರ ಮೂಲಕ ಎಷ್ಟು ಕಮಿಷನ್ ಸಿಗುತ್ತೆ ಅಂತಂದು ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ, ಎಲ್ಲ ಮಾಹಿತಿ ಅರ್ಥ ಆಗುತ್ತೆ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ಧನ್ಪೇ ಅಪ್ಲಿಕೇಶನಲ್ಲಿ 100 ರೂಪಾಯಿ ರೀಚಾರ್ಜ್ ಮಾಡಿದರೆ ಎಷ್ಟು ಕಮಿಷನ್ ಸಿಗುತ್ತೆ, ನೀವು ಎಷ್ಟು ರೀಚಾರ್ಜ್ ಮಾಡಿದರೆ ಎಷ್ಟು ಕಮಿಷನ್ ಸಿಗುತ್ತೆ ಅಂತಂದು ಹೇಳ್ಕೊಡ್ತೀನಿ ನೋಡಿ. ನಾನು ಈ ಅಪ್ಲಿಕೇಶನಲ್ಲಿ ಮೊನ್ನೆ ಒಂದು 100 ರೂಪಾಯಿ ರೀಚಾರ್ಜ್ ಮಾಡಿದ್ದೆ ನೋಡಿ. 3 ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿದೆ. ಆವಾಗ 100 ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿದರೆ ನನಗೆ 1 ರೂಪಾಯಿ 50 ಪೈಸೆ ಬಂತು. ಈ ಥರ ನೀವು ಏನಾದರೂ 300 ರೂಪಾಯಿ, ಮಿನಿಮಮ್ 300 ರೂಪಾಯಿ ಏನಾದರೂ ರೀಚಾರ್ಜ್ ಮಾಡ್ಕೊಂಡ್ರೆ, ರೀಚಾರ್ಜರ್ ಆಯಿತು, ಟ್ರಾನ್ಸಾಕ್ಷನ್ ಮಾಡಿದರೆ ನಿಮ್ಗೆ ಅರೌಂಡ್ ಏನಿಲ್ಲ ಅಂತಂದರೂ 10 ರೂಪಾಯಿ ಒಳಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ ನೋಡಿ. ಈ ಥರ 10 ರೂಪಾಯಿ ಒಳಗೆ ಬರುತ್ತೆ. ನೀವು 100 ರೂಪಾಯಿ ಹಿಂಗೆ ಮಾಡಿದರೆ 2 ರೂಪಾಯಿ ಆಯಿತು, 3 ರೂಪಾಯಿ ಆಯಿತು, ಈ ಥರ ಬರುತ್ತೆ. ಇದರಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಬರ್ಬೋದು, ಆಮೇಲೆ ಬರ್ಬರ್ತಾ ಇದರಲ್ಲಿ ಜಾಸ್ತಿ ಬರ್ತಾ ಹೋಗುತ್ತೆ. ಹಾಗೆ ಇದು ಈ ಅಪ್ಲಿಕೇಶನಲ್ಲಿ ನೀವು ಹೇಗೆ ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡ್ತೀರಾ ಅದರ ಮೂಲಕ ನೀವು ಅರ್ನ್ ಮಾಡ್ತಾ ಹೋಗ್ತೀರಿ ಇದರಲ್ಲಿ ಕ್ಯಾಶ್ ಬ್ಯಾಕನ್ನು ನೋಡಿ. ನೀವು ಏನಾದರೂ 300 ರೂಪಾಯಿ ರೀಚಾರ್ಜ್ ಮಾಡ್ಕೊಂಡ್ರೆ ನಿಮ್ಗೆ 10 ರೂಪಾಯಿ ತನಕ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಫಸ್ಟಿಗೆ ಏನು ಮಾಡ್ಬೇಕಂದ್ರೆ ನೀವು ಮೈ ಪ್ರೊಫೈಲ್ ಕ್ಲಿಕ್ ಮಾಡ್ಕೊಂಡು ಪ್ರೊಫೈಲ್ KYCಯನ್ನು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಕಂಪಲ್ಸರಿಯಾಗಿ ಇಲ್ಲೇ ಪ್ರೊಫೈಲ್ KYCಯನ್ನು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಲ್ಲೇ ನಿಮ್ಮ ಸೆಟ್ಟಿಂಗ್ಸ್ ಇರುತ್ತೆ, ನೇಮು, ಫಾದರ್ ನೇಮು ಎಲ್ಲ ಡೀಟೇಲ್ಸನ್ನು ಫಿಲ್ ಮಾಡ್ಕೊಂಡು ಸೇವ್ ಸಬ್ಮಿಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ KYCಯಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿ OTP ಹಾಕಿದರೆ ಆಯಿತು, ನಿಮ್ಮದು KYC profile completed ಆಗುತ್ತೆ. ಆದ ನಂತರ ನೀವು ಇದಕ್ಕೆ ವಾಲೆಟಿಗೆ ಅಮೌಂಟ್ ಆ್ಯಡ್ ಮಾಡ್ಕೋಬೋದು. ಇದರಲ್ಲಿ ನೀವು ಎಷ್ಟು ಜಾಸ್ತಿ ಮಾಡ್ತೀರ ಅಷ್ಟು ಕಮಿಷನ್ ಜಾಸ್ತಿ ಬರ್ತಾ ಹೋಗುತ್ತೆ ನೋಡಿ. ನೀವೇನಾದರೂ 300 ರೂಪಾಯಿ ತನಕ ರಿಚಾರ್ಜ್ ಮಾಡ್ಕೊಂಡ್ರೆ ನಿಮಗೆ 10 ರೂಪಾಯಿ ತನಕ ಕ್ಯಾಶ್ ಬ್ಯಾಕ್ ಸಿಗುತ್ತೆ ನೋಡಿ. ಈ ಥರ ಇದರಲ್ಲಿ ಅರ್ನ್ ಮಾಡ್ಬೋದು. ನೆಕ್ಸ್ಟ್ ಒಬ್ಬ ರೆಫರಿಗೆ ಅವ್ರು ಏನಾದರೂ 300 ರೂಪಾಯಿ ರೀಚಾರ್ಜು, 300 ರೂಪಾಯಿ ಮೇಲೆ ರೀಚಾರ್ಜ್ ಮಾಡಿಕೊಂಡ್ರೆ ಅವಾಗ ನಿಮಗೆ 50 ರೂಪಾಯಿ ಕ್ಯಾಶ್ ಬ್ಯಾಕ್ ಆಗಿ ಅದು ಉಚಿತವಾಗಿ ಸಿಗುತ್ತೆ. ಅದು ಧನ್ಪೇ ಅಪ್ಲಿಕೇಶನಲ್ಲಿ ಕ್ಯಾಶ್ ಬ್ಯಾಕನ್ನು ಅರ್ನ್ ಮಾಡ್ಬೋದು ನೋಡಿ. ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ.